ಪಟ್ಟಣದ ಬಿದಿರು ಕೆಲಸಗಾರರ ಸಂಘಕ್ಕೆ ಮೇಲ್ಛಾವಣಿ ಹಾಕಲು ಮನವಿ ಕೊಟ್ಟ ಹಿನ್ನೆಲೆಯಲ್ಲಿ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಪರಿಶಿಷ್ಟ ಪಂಗಡ ಅನುದಾನದಲ್ಲಿ ಬೇಲೂರು ಬಿದಿರು ಕೆಲಸಗಾರರ ಸಹಕಾರ ಸಂಘಕ್ಕೆ 2.2 ಲಕ್ಷ ಅನುದಾನ ನೀಡಲಾಗಿದ್ದು, ಈ ಅನುದಾನದಲ್ಲಿ ಸಂಘದ ಮೇಲ್ಛಾವಣಿಯನ್ನು ನಿರ್ಮಿಸಲು ಪುರಸಭೆ ವತಿಯಿಂದ ಅನುದಾನ ನೀಡಲಾಗಿದ್ದು, ಕಾಮಗಾರಿ ವೀಕ್ಷಣೆಗೆ ನಾವು ಹಾಗೂ ಕಚೇರಿಯ ಸಿಬ್ಬಂದಿ ವರ್ಗದವರು ಬಂದಿದ್ದೇವೆ. ಬಿದಿರು ಸಹಕಾರ ಸಂಘದ ಕಟ್ಟಡದ ಮೇಲೆ ಶೀಟ್ ನಿರ್ಮಾಣ ಮಾಡಲು ಮನವಿ ಮಾಡಿದ್ದರು. ನಾವು ಇಂಜಿನಿಯರ್ ಜೊತೆ ಬಂದು ನೋಡಿದಾಗ 12 ಇಂಚು 30 ಮಾಡಿದ್ದಾರೆ, ಪ್ರಯೋಜನವಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪುರಸಭೆ ಅನುದಾನದಲ್ಲೇ ಆಗಲಿ ಪೂರ್ತಿ ನಾನೇ ಮಾಡಿಕೊಡಬೇಕು ಎಂದು ಅದರ ಬಗ್ಗೆ ಮಾಹಿತಿ ತೆಗೆದುಕೊಂಡು ಕೆಲಸ ಮಾಡಿಸಿಕೊಡುತ್ತೇನೆ. ಈ ಬಿದಿರು ಸಹಕಾರ ಸಂಘ 1974ರಲ್ಲಿ ಪ್ರಾರಂಭಗೊಂಡು ಅವರ ಸ್ವಂತ ಖರ್ಚಿನಲ್ಲೇ ನಡೆಸಿಕೊಂಡು ಬರುತ್ತಿದ್ದಾರೆ. ನಾವು ಅವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಮುಂದೆ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಇಂಜಿನಿಯರ್ ಜೊತೆ ಚರ್ಚಿಸಿ ಮೇಲ್ಛಾವಣಿ ಹಾಕಿಸಿಕೊಡಲಾಗುವುದು ಎಂದರು.
ಸಹಕಾರ ಸಂಘ ಇದೆ, ಅವರ ಒಂದು ಬಿಲ್ಡಿಂಗ್ ಮೇಲೆ ಇವತ್ತು ನಮ್ಮ ಪುರಸಭಾ ವತಿಯಿಂದ ಶೀಟನ್ನು ನಿರ್ಮಾಣ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಇಂಜಿನಿಯರ್ ಜೊತೆ ನಾನು ಬಂದು ಇಲ್ಲಿ ನೋಡಿದಾಗ ಕೇವಲ 16 ಇಂಟು 30 ಅಡಿಗೆ ಮಾತ್ರ ಇಲ್ಲಿ ಪ್ರಾವಿಷನ್ ಆಗಿದೆ ಅಂತ ನನಗೆ ವಿಚಾರ ಗೊತ್ತಾಯಿತು. ಹಾಗಾಗಿ ಏನು ಈ ಬಿಲ್ಡಿಂಗ್ ಇದೆ, 16 30 ಮಾಡಿದರೆ ಪ್ರಯೋಜನ ಆಗಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇರೆ ಹೆಡ್ಡು ನಮ್ಮ ಮುನ್ಸಿಪಲ್ ಫಂಡಿಂದಲೇ ಆಗಲಿ ಪೂರ್ತಿ ಮೇಲ್ಗಡೆ ಚಾವಣಿನ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತೇ ನಿಮಗೆ ಎಸ್ಟಿಮೇಟ್ ಮಾಡಿ ಅದ್ರ ಬಗ್ಗೆ ಟೆಂಡ್ರು ಕರೆಯೋದು ಏನು ಪ್ರೋಸೆಸ್ ಆಗುತ್ತೆ. ಈ ಬಿದಿರು ಸಹಕಾರ ಸಂಘ 1974ನೇ ಇಸ್ವಿಯಿಂದಲೂ ಸಹ ಇಲ್ಲಿ ನಡ್ಸ್ಕೊಂಡ್ ಬಂದಿದೆ. ಅವ್ರದ್ದು ಅವ್ರದ್ದೇ ದುಡ್ಡಲ್ಲಿ ಕಷ್ಟಪಟ್ಟು ಪಾಪ ಕೆಲಸ ಮಾಡಿ ಕೂಲಿನಾಲಿ ಮಾಡಿ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾವು ನಮ್ಮ ಪುರಸಭೆ ವತಿಯಿಂದ ಸಹಕಾರ ಕೊಡೋಣ. ಇವರು ಅಧ್ಯಕ್ಷರು ಮೇರೆಗೆ ಮತ್ತು ನಮ್ಮ ವಾರ್ಡಿನ ಸದಸ್ಯರಾದಂಥ ಸೌಮ್ಯ ಸುಬ್ರಹ್ಮಣ್ಯ ಅವರ ಅಪೇಕ್ಷೆ ಮೇರೆಗೆ ಇವತ್ತು ಬಿದಿರು ಸೊಸೈಟಿ ಸಂಘದ ಪೂರ್ತಿ ಚಾವಣಿನ ನನ್ನ ಕಾಲದಲ್ಲಿ ನಾವು ಎಲ್ಲ ಸದಸ್ಯರ ನೌಕರರ ಅಪ್ಪಣೆ ಮೇರೆಗೆ ಇದೊಂದು ಕೆಲಸನ ನಾನು ಮಾಡಿಕೊಡ್ತೀನಿ ಅಂತ ತಮ್ಮೆಲ್ಲರ ಮುಖಾಂತರ ನಾನು ತಮಗೆ ತಿಳಿಸ್ತಾ ಇವತ್ತು ನನ್ನನ್ನು ಕರೆಸಿ ಇಲ್ಲಿ ಇದು ಮಾಡಿದ್ದಕ್ಕೆ ನನಗೆ ಭಾಳ ಸಂತೋಷ ಆಯಿತು. ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಮನೋಭಾವನೆಯೂ ಇದೆ. ಇಮಿಡಿಯೇಟಾಗಿ ಈ ಒಂದು ಕೆಲಸನ ಮಾಡಿಸ್ಕೊಡ್ತೀನಿ. ನಮ್ಮ ಚೀಫ್ ಆಫೀಸರ್ ಗಮನಕ್ಕೂ ತರ್ತೀನಿ. ನಮ್ಮ ಇಂಜಿನಿಯರ್ನು ಕೂರಿಸ್ಕೊಂಡು ಯಾವ ಹೆಡ್ಡಲ್ಲಿ ದುಡ್ಡನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಅವರ ಅಸಿಸ್ಟೆಂಟ್ ಆದ ಸತ್ಯ ಅವರಿದ್ದಾರೆ, ಅವ್ರ ಹತ್ರಲ್ಲೂ ಮಾತುಕತೆ ಮಾಡ್ಕೊಂಡು ಈ ಒಂದು ಕೆಲಸನ ನಾನು ಮಾಡಿಕೊಡ್ತೀನಿ ಅಂತ ತಮ್ಮೆಲ್ಲರ ಮುಖಾಂತರ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಪ್ರಭಾಕರ್, ಅಶೋಕ್, ಕಚೇರಿ ಇಂಜಿನಿಯರ್ಗಳಾದ ಮೋಹನ್, ಸತ್ಯ, ಬಿದಿರು ಕೆಲಸಗಾರರ ಸಹಕಾರದ ಸಂಘದ ಅಧ್ಯಕ್ಷ ಮತ್ತು ವೆಲ್ ನಿರ್ದೇಶಕ ಉಮೇಶ್, ಸಾಮಾಜಿಕ ಹೋರಾಟಗಾರ ಸೀನಣ್ಣ, ಕಾಂಗ್ರೆಸ್ ಮುಖಂಡ ಸುಬ್ರಹ್ಮಣ್ಯ ಇನ್ನು ಮುಂತಾದವರು ಹಾಜರಿದ್ದರು. ಗಣೇಶ್, TV 46 Malenadu news, Belur.